अस्सलाम वालेकुम मेरे सभी भाइयों और बहनों को। आज ऑल इंडिया राहुल गांधी ब्रिगेडियर कांग्रेस के राज्य अध्यक्ष के कादर पाशा ने यहाँ पर नासिर हुसैन साहब की जन्मदिन की मुबारक है। हमारे बीजापुर जिले वालों को भी बुलाए हैं और सारे बल्लारी के वर्कर्स और जो माँ बहना और बुजुर्ग इंसान हैं और हमारे जो भी शेख कादर बादशाह के नेतृत्व में आज हमें राज्यसभा के नासिर हुसैन साहब के कुछ बर्थडे की जन्मदिन मना रहे हैं। आने वाले वक्त पे राहुल गांधी 2028 के अंदर राहुल गांधी प्रधानमंत्री करेंगे, क्योंकि हमें ग्राउंड फ्लोर से स्टार्ट करें हैं। बीजापुर जिले में भी सभी खेड़े, सभी तालुके, सभी जिला से करते हैं। आने वक्त में हमारे कादर पाशा का भी नाम बीजापुर जिले में ऊंचा हो जाएगा, ये मेरी आशा है। और राहुल गांधी जी को हमें 2028 के अंदर प्रधानमंत्री बनने के रूप में देखना चाहते हैं। और सभी भाइयों को मेरी तरफ से शुक्रिया। यहाँ तक कादर बादशाह ने हमने बल्लारी को बुलाया, उनको भी हमारे पार्टी की तरफ से तहे दिल शुक्रिया। ये ऑल इंडिया राहुल गांधी ब्रिगेड कांग्रेस के समावेश में आए। इतना कहकर मेरी तकरीर खत्म होता है। जय हिंद, जय कर्नाटका।
ಅಸ್ಸಲಾಮು. ಇವತ್ತಿನ ದಿವಸ ನಮ್ಮ ರಾಜ್ಯಸಭಾ ಸದಸ್ಯರಾದ ಹಾಗೂ CWC member ಆದಂತ ಡಾಕ್ಟರ್ ಸೈಯದ್ ನಾಸಿರ್ ಹುಸೇನ್ ಸರ್ ಅವರ 55ನೇ ಹುಟ್ಟುಹಬ್ಬ. ಆದ್ದರಿಂದ ನಾವು ಇವತ್ತು ಈ ದಿವಸ ಇಲ್ಲಿ ನಾವೆಲ್ಲರೂ ಕೂಡ್ಕೊಂಡು ಇಲ್ಲಿ ಕೂಡಿ ಗ್ಯಾದರ್ ಆಗಿವಿ. ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ನಮ್ಮ ರಾಹುಲ್ ಗಾಂಧಿ ಬ್ರಿಗೇಡಿನ ಅಧ್ಯಕ್ಷರಾದ ಅಬ್ದುಲ್ ಅಬ್ಬಾಸ್ ಅವರು ಬಹಳ ಚೆನ್ನಾಗಿ ಏರ್ಪಡಿಸಿದ್ದಾರೆ. ಆಮೇಲೆ ಇಲ್ಲಿ ಬಹಳಷ್ಟು ಹೆಣ್ಮಕ್ಳು ಬಂದು ಕೂತ್ಕೊಂಡಾರ. ಬಹಳ ಖುಷಿ ಅನಿಸ್ತು. ಯಾಕಂತಂದ್ರ ನಮ್ಮ ಪಾರ್ಟಿಯಲ್ಲಿರುವ ಎಷ್ಟೋ ಮಹಿಳೆಯರಿಗಾಗ್ಲಿ ಒಳ್ಳೆಯ ರೀತಿಯಿಂದ ಮಾರ್ಗದರ್ಶಿಯಾಗಿ ಅವ್ರು ನಮ್ಗೆ ಮಾರ್ಗವನ್ನು ತೋರಿಸಿದ್ದಾರೆ. ಅದೇ ಪ್ರಕಾರ ನಾವು ಅವರ ಒಂದು ಹಾಕುವಂತ ಹೆಜ್ಜೆಯೊಳಗೆ ನಾವು ಅವರ ನೆರಳಿನಲ್ಲೇ ನಾವು ಹೋಗ್ತಾ ಇದ್ದೀವಿ. ಆಮೇಲೆ ಸರ್ 2024ರ ಇಲೆಕ್ಷನ್ ಒಳಗ ನೀವೆಲ್ಲ ನೋಡಿರಿ, ಐದು ಕ್ಷೇತ್ರ ಒಳಗೂ ಅವ್ರು ಗೆದ್ಕೊಂಡ್ ಬಂದ್ರು. ಯಾಕಂದ್ರೆ ಅವರು ಒಂದು ಅವ್ರ ಹತ್ರ ಒಂದು ಛಲ ಐತಿ. ಈ ಮಟ್ಟಿಗೆ ಯಾವ್ದೇ ಒಂದು ರಾಜಕೀಯ ಅವ್ರ ಮನೆತನ ಒಂದು ಯಾವ್ದೇ ರಾಜಕೀಯ ಹಿನ್ನೆಲೆ ಇಲ್ಲ ಅಂದ್ರು ಸರ್ ಇಷ್ಟು ರಾಷ್ಟ್ರ ಮಟ್ಟದಾಗ ಅವರು ಒಬ್ಬ ಮಹಾನ್ ವ್ಯಕ್ತಿ, ಒಬ್ಬ ಮಹಾನ್ ಮುತ್ಸದ್ದಿ ರಾಜಕೀಯದಲ್ಲಿ ಆಗ್ಯಾರಂದ್ರೆ ನಾವೆಲ್ಲರೂ ಬಳ್ಳಾರಿಯವರು ಹೆಮ್ಮೆ ಪಡುವಂತ ವಿಷಯ. ಅದ್ರಲ್ಲಿ ನಾವು ನಮ್ಮ ಸಮಾಜದಾಗ, ಮುಸ್ಲಿಂ ಸಮಾಜದೊಳಗ ಒಬ್ಬ ವ್ಯಕ್ತಿ ರಾಷ್ಟ್ರ ಮಟ್ಟದೊಳಗ, ರಾಜಕೀಯದೊಳಗ ರಾಷ್ಟ್ರ ಮಟ್ಟದೊಳಗ ಆ ಸ್ಥಾನದಾಗ ಅದಾರಂದ್ರ ಅತಿಯಾಗಿ ನಾವು ಹೆಮ್ಮೆ ಪಡ್ಬೇಕು. ಇಲ್ಲ ನಾಳೆ ಒಂದ್ ದಿವ್ಸ ಇಲ್ಲ ಒಂದ್ ದಿವ್ಸ ನಮ್ ಸರ್ಕಾರ ಕೇಂದ್ರದೊಳಗ ಬಂದೇ ಬರ್ತೈತಿ. ಆ ಕೇಂದ್ರದೊಳಗ ಸರ್ಕಾರ ಬಂದಾಗ ನಮ್ ನಾಸೀರ್ ಸರ್ ಅವರಿಗೆ ತಾವೆಲ್ಲ ಹೆಣ್ಮಕ್ಳಾಗ್ಲಿ, ಪುರುಷರಾಗ್ಲಿ, ನಮ್ಮ ಬಳ್ಳಾರಿ ಜನತೆ ಆಗ್ಲಿ ಅವ್ರಿಗೆ ಆಶೀರ್ವದಿಸ್ರಿ. ಸರ್ಕಾರ ಬಂದಾಗ ಅವ್ರು ಕ್ಯಾಬಿನೆಟ್ ಮಿನಿಸ್ಟರ್ ಆಗ್ಲಿ ಅಂತ ಹೇಳಿ ನಮ್ಮ ಎಲ್ಲರ ಕಡೆಯಲ್ಲಿಂತ ನಾನು ಒಳ್ಳೆಯದನ್ನ ಹಾರೈಸ್ತೇನೆ, ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತೇನೆ.
ಇದು Surya news Kannada.